ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೆರಡರ ಕಾರ್ಯಕ್ರಮ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗ್ತಾ ಇದೆ. ಇನ್ನೇನು ಫಿನಾಲೆ ಹಂತಕ್ಕೆ ತಲುಪ್ತಿರುವಂಥ ಬಿಗ್ ಬಾಸ್ ಮನೆಯಲ್ಲಿ ಈಗ ಒಟ್ಟಾಗಿ ಏಳು ಸ್ಪರ್ಧಿಗಳು ಇದ್ದಾರೆ. ಆ ಏಳು ಸ್ಪರ್ಧಿಗಳಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗುತ್ತೆ. ಯಾರು ಹೋಗ್ತಾರೆ ಅಂತ ಕಾದ್ ನೋಡಬೇಕಾಗಿದೆ. ಇನ್ನೊಂದು ಪ್ರಮುಖವಾದ ವಿಷಯ ಅಂತ ನೋಡೋದಾದ್ರೆ, ನಟಿ ರಚಿತಾ ರಾಮ್ ಅವರು ಕೂಡ ಗಿಲ್ಲಿ ಪರವಾಗಿ ಮಾತನಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಟಿ ರಚಿತಾ ರಾಮ್ ಅವರು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಜಡ್ಜಾಗಿ ಎಂಟ್ರಿಯನ್ನ ಕೊಟ್ಟರು ಜೀ ಕನ್ನಡಕ್ಕೆ. ಇದಾದ ಬಳಿಕ ಡಿ ಕೆ ಡಿಯಲ್ಲಿ ಕೂಡ ಈಗ ಜಡ್ಜಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಗಿಲ್ಲಿ ನಟನ ಬಗ್ಗೆ ರಚಿತಾ ರಾಮ್ ಅವರು ಏನೆಲ್ಲ ಹೇಳಿದ್ದಾರೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಚಿತಾ ರಾಮ್ ಮಾತಾಡ್ತಿರೋದು. ಗಿಲ್ಲಿ ನಟನ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ನೀವೆಲ್ಲ ಬಿಗ್ ಬಾಸ್ ಮನೇಲನ್ನ ನೋಡೇ ಇದ್ದೀರಾ. ಆದರೂ ಕೂಡ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ತುಂಬ ಹತ್ರದಿಂದ ನೋಡಿರುವಂಥ ವ್ಯಕ್ತಿ. ಗಿಲ್ಲಿ ಹೊರಗಡೆ ಯಾವ ರೀತಿ ಇದ್ದಾನೋ ಅದೇ ರೀತಿ ಕೂಡ ಬಿಗ್ ಬಾಸ್ ಮನೇಲಿ ಕಾಣಿಸ್ಕೊಳ್ತಾ ಇದ್ದಾನೆ. ಅವನ ಬಗ್ಗೆ ಹೆಚ್ಚು ಹೇಳುವಂಥದ್ದು ಏನಿಲ್ಲ, ನೀವು ನೋಡೇ ಇದ್ದೀರಾ ಬಿಗ್ ಬಾಸ್ ಮನೇಲಿ ಯಾವ ರೀತಿ ಆಟವನ್ನು ಆಡ್ತಿದ್ದಾರೆ, ಎಲ್ಲರನ್ನ ಯಾವ ರೀತಿ ಮನರಂಜಿಸ್ತಿದ್ದಾರೆ ಅಂತ. ಅದೇ ರೀತಿ ಹೊರಗಡೆನೂ ಕೂಡ ಡೈಲಾಗ್ ಹೊಡ್ಕೊಂಡು ಪಂಚಿಂಗ್ ಮಾಡಿಕೊಂಡು ಎಲ್ಲರನ್ನೂ ನಗಿಸ್ತಿರುವಂಥ ಸ್ಪರ್ಧಿ ಗಿಲ್ಲಿ. ಅವನು ಎಲ್ಲೇ ಇದ್ರೂ ಹೇಗೆ ಇದ್ರೂ ಇರೋ ರೀತಿನೇ ಇದ್ದಾನೆ, ಹೊರಗಡೆನೂ ಎಲ್ಲರೂ ನಗಿಸ್ತಾ ಇರ್ತಾನೆ. ಅದೇ ರೀತಿ ಬಿಗ್ ಬಾಸ್ ಮನೇಲೂ ಕೂಡ ಇದ್ದಾನೆ. ನಿಮ್ಮ ಓಟ್ನ ಗಿಲ್ಲಿಗೆ ವೋಟ್ ಮಾಡಿ ಗಿಲ್ಲಿನ ಗೆಲ್ಲಿಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಕೂಡ ಗಿಲ್ಲಿಗೆ ತೊಂಬತ್ತೊಂಬತ್ತು ಓಟ್ಗಳನ್ನ ಹಾಕ್ತಾ ಇದ್ದೇನೆ. ನೀವು ಕೂಡ ಗಿಲ್ಲಿಗೆ ಓಟ್ನ ಹಾಕಿ ಗೆಲ್ಲಿಸ್ಬೇಕು ಅಂತ ಕೇಳೋದಕ್ಕೆ ಇಷ್ಟಪಡ್ತೇನೆ. ಇಷ್ಟೇ ಕೇಳ್ಕೊಳ್ಳೋದು ಅಂತ ಹೇಳಿ ಈ ರೀತಿಯಾಗಿ ನಟಿ ರಚಿತಾ ರಾಮ್ ಅವರು ಕೂಡ ಗಿಲ್ಲಿ ಪರವಾಗಿ ಮಾತನಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧೆಯಾಗಿರುವಂಥ ಗಿಲ್ಲಿ ಗೆಲ್ಲಬೇಕು ಅಂತ ನಿಮಗೂ ಕೂಡ ಅನ್ಸರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.